ನಮಸ್ತೆ ಕರ್ನಾಟಕ, ಬಿಗ್ ಬಾಸ್ ಕತೆ ನಿಮ್ಮ ಜೊತೆ. ನಾನು ಹೇಳಿದ್ದೆ, ಈ ವಾರ ಕಿಚ್ಚನ ಪಂಚಾಯತಿ ಮುಗಿದ ಮೇಲೆ ಹಚ್ಚಿರುವಂತಹ ಬೆಂಕಿ ಬ್ಲಾಸ್ಟ್ ಆಗುತ್ತೆ ದೊಡ್ಡ ಮನೆಯಲ್ಲಿ ಅಂತ. ಹಾಗೇ ಹೋಯ್ತು. ColorsKannada ದವರು ಈಗ ತಾನೇ ಪ್ರೋಮೋ ಬಿಟ್ಟಿದ್ದಾರೆ. ಇವತ್ತು ರಾತ್ರಿ ಟೆಲಿಕಾಸ್ಟ್ ಆಗ್ತಾ ಇರ್ತಕ್ಕಂಥ ಎಪಿಸೋಡ್ನ ಫೈರ್, ಹೋಗೆ ಬಾರೆ, ಕಾಗೆ ಗೂಬೆ ಈ ಥರದ್ದೆಲ್ಲ ಒಂದಿಷ್ಟು ಜಗಳ ಈಗಾಗಲೇ ಶುರು ಆಗೋಗಿದೆ ಮನೆಯೊಳಗಡೆ. ಬಿಗ್ ಬಾಸ್ ಮನೆಯೊಳಗಿನ ಒಂದು ಫೈರ್ನ ಹೇಗಾಗಿದೆ, ಯಾವ ರೀತಿ ನಡೀತಾ ಇದೆ, ಆ ಪ್ರೋಮೋ ಇದೆ, ನೋಡ್ಕೊಂಡು ಬನ್ನಿ.
ತುಂಬಾ ಉಲ್ಲಂಘನೆ ಆಗ್ತಾ ಇದೆ, ಪ್ರತಿಯೊಂದು ಖಂಡಿಸ್ತಾ ಇದೀವಿ.
ಉಲ್ಲಂಘನೆ ಆಗ್ತಾ ಇದೆ, ಆಗ್ಲೇಬೇಕು.
ಯಾರು ಕಿಚನ್ ಒಳಗಡೆ ಅಲೌಡ್ ಇಲ್ಲ. ಅರಸ ಅರಸಿಯರ ಸೇವೆ ಮಾಡದೇ ಇರುವಂತ ಸೇವಕರು ನಾವ್ಯಾಕೆ ಊಟ ಕೊಡ್ಬೇಕು? ಮರ್ಯಾದೆ ಇಲ್ಲ. ನಾವ್ ಯಾರ ಹತ್ರ ಏನ್ ಹೇಳಿಸ್ಕೊಳ್ಳೋದಲ್ಲಿ? ಕಪ್ಪೆಗಳು ಒಡಗುಟ್ಟು ವೇಳೆ ಮೌನವೇ ಲೇಸು.
ಏನು ಹೇಳ್ಸ್ಕೊಳ್ಳೋದು,
ಕೋತಿ ಕುಣಿತಾ ಇಲ್ಲ, ಕೋತಿನ್ ಕುಣ್ಸೋದು ಗೊತ್ತು ನಮ್ಗೆ.
ಕುಣಿಸ್ತಾ ಇದ್ದಾರೆ.
ಉಲ್ಲಂಘನೆ ಮಾಡಿದ್ದಲ್ಲದೆ ಇವಾಗ ಗಾಂಚಲಿ ಮಾಡ್ತಾರೆ. ಹದ್ದು ಮೀರಿ ಮಾತಾಡ್ಬೇಡ.
ಜಾಹ್ನವಿ ಶುರು ಹಚ್ಕೊಂಡ್ರು.
ಇಂದು ರಾತ್ರಿ 9:30ಕ್ಕೆ.
ಇವತ್ತು 9:30ಗೆ ಇರೋದು ಪಿಕ್ಚರ್ ಫೈರ್. ದೊಡ್ಡ ಮನೆ ಒಳಗಡೆ ಎಲ್ಲರೂ ಯಾವ ರೀತಿ ಆಟ ಶುರು ಹಚ್ಕೋಬೇಕೋ ಹಚ್ಕೊಂಡಾಯ್ತು, ಬೆಂಕಿ ಹಚ್ಚಿದ್ದಾಯ್ತು. ಇನ್ನು ಯಾವ ರೀತಿ ಎಲ್ಲರೂ ಈ ಒಂದು ಏನು ಶುರು ಆಗಿದೆ ಫೈರ್ ಅಂತ ಈ ವಾರ ಪೂರ್ತಿಯಾಗಿ ಟುಸ್ ಅಂತ ಅಂದಿತ್ತು ಬಿಗ್ ಬಾಸ್. ಒಂದಿಷ್ಟು ಕಾಮಿಡಿಯಲ್ಲಿ ಒಂದಿಷ್ಟು ಪಿಕಪ್ ಆಯಿತು ಬಿಟ್ಟರೆ ಅಷ್ಟೊಂದು ಪರ್ಫಾರ್ಮೆನ್ಸು ಮನೇಲಿರ್ತಕ್ಕಂಥವ್ರು ಎಲ್ಲರಿಂದ ಬರಲೇ ಇಲ್ಲ. ಎಲ್ಲರೂ ಅಡ್ಜಸ್ಟ್ ಆಗೋಕ್ಕೆ ಒಂದಿಷ್ಟು ಸಮಯ ಬೇಕಾಯಿತು. ಅದನ್ನು ಕೂಡ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಕಿಚ್ಚನ್ನು ಕೂಡ ವೇದಿಕೆ ಮೇಲೆ ಪಂಚಾಯತ್ನಲ್ಲಿ ಹೇಳಾಗಿದೆ. ಇನ್ನು ನೋಡೋಣ, ಈ ವಾರ ಈಗಾಗಲೇ ಬೆಂಕಿ ಹಚ್ಚಿ ಹೋಗಿದ್ದಾರೆ, ಯಾವ ರೀತಿ ಎಲ್ಲ ಶುರುವಾಗಿದೆ ಅಂತ. ಮೊದಲನೇ ದಿನದ ಇವತ್ತು ಸೋಮವಾರ, ಇವತ್ತೇ ಗೊತ್ತಾಗುತ್ತೆ ಯಾವ ರೀತಿ ಎಪಿಸೋಡ್ ಬಂದಿದೆ ಅಂತ. ಈ ಒಂದು ಪ್ರೋಮೋ ನೋಡೇನೆ ಗೊತ್ತಾಗ್ತಾ ಇದೆ ಯಾವ ರೀತಿ ಮನೆಯೊಳಗೆ ಈಗಾಗಲೇ ಶುರುವಾಗಿದೆ ಅಂತ. ಇವತ್ತಂತೂ ಮಿಸ್ ಮಾಡಲೇಬೇಡಿ ಅಂತ ನಾನಂತೂ ಹೇಳೋಕೆ ಬಯಸ್ತೇನೆ. ಬಿಗ್ ಬಾಸ್ನ ಯಾರ್ಯಾರೆಲ್ಲ ಫಾಲೋವರ್ಸ್ ಇದ್ದೀರಾ ಪ್ರತಿಯೊಬ್ಬರು ಕೂಡ ಬಿಗ್ ಬಾಸ್ನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ. ಇವತ್ತಿನ ಎಪಿಸೋಡ್ ಏನೆಲ್ಲ ಆಗುತ್ತೆ ನಾನು ಕೂಡ ಮಿಸ್ ಮಾಡದೆ ನೋಡೇ ನೋಡ್ತೇನೆ. ಇವತ್ತಿನ ಎಪಿಸೋಡ್ ಬಗ್ಗೆ ನಾಳೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಂತೂ ಯಾರು ಮಿಸ್ಸೇ ಮಾಡಬೇಡಿ ಎಪಿಸೋಡ್ನ. ನಾನು ಕೂಡ ಮಿಸ್ ಮಾಡೋದಿಲ್ಲ. ColorsKannada ದವರು ಬಿಟ್ಟಿರ್ತಕ್ಕಂಥ ಪ್ರೋಮೋ, ಅವರು ಮನೆಯೊಳಗಡೆ ದೊಡ್ಡ ಮನೆಯೊಳಗಡೆ ಯಾವ ರೀತಿ ಬೆಂಕಿ ಹಚ್ಕೊಂಡಿದೆ, ನಮ್ಗೆ ಕೂಡ ಕ್ಯೂರಿಯಾಸಿಟಿ ಜಾಸ್ತಿ ಆಯ್ತು. ಈಗ ನೋಡಲೇಬೇಕು ಇವತ್ತಿನ ಎಪಿಸೋಡ್ ಅಂತೇಳಿ ನೋಡಿ ಎಲ್ಲರೂ ಕೂಡ ನಿಮ್ಮ ಕಮೆಂಟ್ನ ತಿಳಿಸಿ. ನಾಳೆ ಈ ಎಪಿಸೋಡ್ ಬಗ್ಗೆ ನಾವೆಲ್ಲರೂ ಕೂಡ ಜೊತೆಯಾಗಿ ಚರ್ಚೆ ಮಾಡೋಣ. Thank you, ಶುಭ ದಿನ.